ನಾವು 1ನೇ ತಾರೀಕು ಶಿವಮೊಗ್ಗ ಟು ಬೆಂಗಳೂರಿಗೆ ಹೋದ್ವಿ. ಬೆಂಗಳೂರಿಗೆ ಹೋಗಿ ಶ್ರೀಶೈಲ ದರ್ಶನ ಮಾಡೋಣ ಅಂತೇಳಿ ನಾನು ನಮ್ಮ ಅಕ್ಕ ಹೋಗ್ತಾಯಿದ್ದೀವಿ. ಅಲ್ಲಿಂದ ಬೆಂಗಳೂರಿಗೆ ಹೋಗಿ ವಿನಯ, ರಂಜಿತಾ, ನಾನು, ನಮ್ಮ ಅಕ್ಕ, 4 ಜನ.
ಬೇಡ ಅಂದ್ಲು, ಅನ್ನ ಮಾಡಿಟ್ಟು ಬಂದೆ.
ಇವತ್ತು ಎಷ್ಟನೇ ತಾರೀಕು? ತುಳಸಿ ಹಬ್ಬದ ದಿನವೇ ಶ್ರೀಶೈಲ ದರ್ಶನ ಆಯಿತು. ತುಂಬ ಚೆನ್ನಾಗಿತ್ತು. ಸ್ವಲ್ಪನೂ ಏನೂ ರಿಸ್ಕ್ ಆಗಲಿಲ್ಲ ನಮಗೆ. ಚೆನ್ನಾಗಿ ನಮ್ಮ ಅಕ್ಕನ ಮಗ ಇರೋದ್ರಿಂದ ನಮಗೆ ದರ್ಶನ ಎಲ್ಲ ಚೆನ್ನಾಗಾಯ್ತು. ಇಲ್ಲಾಂದರೆ ಆ ರಶ್ಶು, ಆ ಹೆವಿ ರಶಲ್ಲಿ ನೋಡೋಕ್ಕಾಗ್ತಿಲ್ಲ. ಸ್ವಲ್ಪನೂ ರಿಸ್ಕ್ ಇಲ್ಲದೆ ನಮ್ಮ ಅಕ್ಕನ ಮಗ ವಿನಯ್ ಕಡೆಯಿಂದ ನಮಗೆ ಒಂದೊಳ್ಳೆ ದರ್ಶನ ಆಯಿತು. ನಮ್ಮ ಕೈಲಾಗಿದ್ರೆ ನಿಜ ಆಗ್ತಿರಲಿಲ್ಲ. ಅದೇನೋ ಅಂತಾರಲ್ಲ, ಹೂವಿನಿಂದ ನಾರು ಸ್ವರ್ಗ ಸೇರ್ತು ಅನ್ನೋಂಗೆ ನಾವು ಒಂಚೂರು ಪುಣ್ಯ ಮಾಡಿದ್ದೀವಿ ಅಂತ ಅನಿಸ್ತೈತೆ. ಏನೋ ಒಂಥರ ತೃಪ್ತಿ ಆಯಿತು. ಶಿವನ ಕಾರ್ತಿಕ ಮಾಸದಲ್ಲಿ ಜ್ಯೋತಿರ್ಲಿಂಗದಲ್ಲಿ ಎರಡನೇ ಜ್ಯೋತಿರ್ಲಿಂಗ ಇದು ಶ್ರೀಶೈಲ ಮಲ್ಲಿಕಾರ್ಜುನ. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಕಾರ್ತಿಕ ಮಾಸದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿದ್ವಿ. ಒಂಥರ ಖುಷಿ ಅನ್ನಿಸ್ತು. ಚೆನ್ನಾಗಿತ್ತು ದರ್ಶನ.
ಹಲೋ ಸರ್, ಹೊನ್ನವಳ್ಳಿ ರೋಡ್ ಬಿಡ್ತು ಸರ್.
ಇದು ರಂಜಿತಾರದ್ದು ಅಪಾರ್ಟ್ಮೆಂಟ್, ವಿನಯದ್ದು ಸತ್ವ ಗ್ರೂಪ್.
ಅವರೇ ಫೋನ್ ಮಾಡಿದ್ರು ಮನೆಯವರೇ.
ಇದೇನೋ ಒಂಥರ ಚಂದ ಇದೆಲ್ಲ ಫುಲ್ಲು ನಂಗೆ ನೋಡೋಕ್ಕೆ ಇಲ್ಲಿ ಬಂದರೆ ಖುಷಿ ಆಗುತ್ತೆ. ಅದಕ್ಕೆ ಶೂಟ್ ಮಾಡಿದೆ. ಸತ್ವ ಅಪಾರ್ಟ್ಮೆಂಟ್, ಸುಮ್ಮನಹಳ್ಳಿಯ ಸತ್ವ ಅಪಾರ್ಟ್ಮೆಂಟ್.
ಇತ್ತು ನಾವು ಮೊದಲು ಬಂದಾಗ ಇವತ್ತು ಹೋಯ್ತು ನೋಡಿ.
ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ ಮಾರವು ಎಲ್ಲ ಬಂದವಲ್ಲ. ಬಟ್ಟೆ ಎಲ್ಲ ಬರುತ್ತೆ.
ಇಲ್ಲಿಗೆ ಮಾರಕ್ಕ?
ಹ್ಞೂ, ಅಲ್ಲಿ ಹಾಕಿರ್ತಾರೆ, ಈಗ ಹಾಕಿದ್ರಲ್ಲ.
ಪರ್ಮಿಷನ್ ಕೊಡ್ತಾರಾ?
ಹ್ಞೂ, ಇವು ಏನೇನೋ ಇವು ಆಟ ಆಡೋ ಐಟಮು, ತಿನ್ನೋವು ಎಲ್ಲ ಬರುತ್ತೆ.
ಅವಾಗ ಹಾಕಿದ್ರಲ್ಲ ಅದೇ ತೋರಣನ ಅದು? ಬಾಗಿಲು ಹಾಕಿದ್ದು ಅದೇ ತೋರಣನ?
ಇದು ಶ್ರೀಶೈಲಕ್ಕೆ ಹೋಗ್ತಿರೋ ಟ್ರೈನು, ರಾತ್ರಿ ಟ್ರೈನು.
ನೀರು ಕಾಣ್ತಾನೆ ಇಲ್ಲ.
ಶನಿವಾರ 10:30ಗೆ ಬೆಂಗಳೂರಿಂದ ಹತ್ತಿದ್ವಿ. ಬೆಳಗ್ಗೆ ಸ್ಲೀಪಿಂಗ್ ಕೋಚು, ಬೆಳಗ್ಗೆ ಇಳಿದ್ವಿ.
ಎಲ್ಲಿದೆಯಾ ನೀನು?
ಯಾವ ಊರದು? ಮರ್ಗಾಪುರ ರೋಡಲ್ಲಿ ಇಳಿದು ಅಲ್ಲಿಂದ ಮರ್ಗಾಪುರ ರೋಡಲ್ಲಿ ಇಳಿದು ಅಲ್ಲಿಂದ ಕಾರ್ ಮಾಡಿಕೊಂಡು ಶ್ರೀಶೈಲಗೆ ಬಂದ್ವಿ.
ಯಾವ ಊರಲ್ಲಿ ಇಳಿಯೋದು ಅಂತ ಹೇಳಿದ್ದೆ?
ಹೇಳಿಲ್ಲ ಅಂದರೆ ಅವ್ರಿಗೆ ಗೊತ್ತಾಗಲ್ಲ.
ಯಾವ ಊರಲ್ಲಿ ಎಂತದ ಹೇಳಿದ್ರ?
ನಾನು ಕೇಳಿಸ್ಕೊಂಡೆ, ಏನಂದ್ರಪ್ಪ?
ಸರಿ ಹೊಡ್ತಾ ಬೀಳುತ್ತೆ ಮಾತ್ರ.
ಹ್ಞೂ, ನಂಗಿಲ್ಲಿ ಹೈಡಿ ಹೇಳಕ್ಕೆ ಆಗಲ್ಲ.
ಅದೇ ನಾನೊಂದು ಎರಡು ಮೂರು ಸರಿ ಹೊಡ್ಸ್ಕೊಂಡೆ ಮತ್ತೆ.
ಹ್ಮ್.
ಅಮ್ಮ
ಇದೇ ಫಸ್ಟ್ ಟೈಮ್ ನಾನು ನೈಟ್ ಜರ್ನಿ ಸ್ಲೀಪಿಂಗ್ ಕೋಚಲ್ಲಿ ಬಂದಿದ್ದೆ ಫಸ್ಟ್ ಟೈಮ್.
ಅನ್ನೋದು ಚೆನ್ನಾಗಿ ಕಾಣ್ತಿದ್ದಿಲ್ಲ.
ನನಗಂತೂ ನಮ್ಮ ಮನೆಯವರೆಲ್ಲ ಎಲ್ಲೂ ಹಂಗೆಲ್ಲ ಕರ್ಕೊಂಡು ಹೋಗಲ್ಲ. ನನಗೆ ಟ್ರಾವೆಲಿಂಗ್ ಅಂದರೆ ಇಷ್ಟ.
ರಾತ್ರಿ 10:30ಗೆ ಹತ್ತಿದ್ದು ನಾವು ಟ್ರೈನ್, ಈಗ 8 ಗಂಟೆ.
ಹೆಂಗೋ ನಮ್ಮ ಅಕ್ಕವ್ರು ಹೋಗ್ತಾರಲ್ಲ, ಅವರಿಂದ ಅವ್ರು ಇರೋದ್ರಿಂದ ನಂಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಅಷ್ಟು ಬಿಟ್ಟರೆ ನಮ್ಮ ಮನೆಯವ್ರು ತೋರಿಸಲ್ಲ. ನಮ್ಮ ಮನೆಯವ್ರು ನೆಚ್ಕೊಂಡಿದ್ರೆ ನಾನು ಒಂದು ಪ್ಲೇಸು ಸತ ನೋಡೋಕ್ಕೆ ಆಗ್ತಿರಲಿಲ್ಲ.
ರಂಜಿತಾ ಆಯ್ ಸರಿ.
ಬೆಳಗ್ಗೆ ಎದ್ದ ತಕ್ಷಣ ಶೂಟ್ ಮಾಡ್ತಿರೋದು ಇದು.
ಫಿಲ್ಟರ್ ಹಾಕಿ.
ನಾನಂತೂ ಅಜ್ಜಿ ಆದಂಗೆ ಆಗ್ಬಿಟ್ಟಿದ್ದೀನಿ. ಮುಗೀತಿನ್ನು ವಯಸ್ಸಾಗೋಯ್ತು. ಇದು ಮರ್ಗಾಪುರ ಸ್ಟೇಷನಲ್ಲಿ ಇಳಿದು ಹೋಗ್ತಾ ಇರೋದು. ಇದು ಇದಕ್ಕೆ ಹೋಗ್ತಾ ಇರೋದು ದೇವಸ್ಥಾನಕ್ಕೆ, ಕಾರಲ್ಲಿ ಹೋಗ್ತಾ ಇರೋದು ಶ್ರೀಶೈಲಗೆ. ಏನಂದರೆ ಇಲ್ಲಿಂದ ಮರ್ಗಾಪುರ ದಿಂದ ಕಾರಲ್ಲಿ ಶ್ರೀಶೈಲಗೆ ಹೋಗಬೇಕು. ಅಲ್ಲಿಂದ 60 ಕಿಲೋಮೀಟ್ರು ಬರೀ ಫಾರೆಸ್ಟ್, ನಾಗಾರ್ಜುನ ಟೈಗರ್ ಫಾರೆಸ್ಟ್. ತುಂಬ ಚೆನ್ನಾಗಿದೆ ಫಾರೆಸ್ಟ್ ಮಾತ್ರ. 60 ಕಿಲೋಮೀಟ್ರು ಬರೀ ಫಾರೆಸ್ಟೇ ಇರೋದು ಇಲ್ಲಿಂದ ಶ್ರೀಶೈಲಗೆ. ತುಂಬ ಚೆನ್ನಾಗಿದೆ ಫಾರೆಸ್ಟು. ಮತ್ತು ಯಾಗಂಟಿ ಮೇಲೆ ಹೋಗಿದ್ದು ನಾವು, ಯಾಗಂಟಿ ಆಮೇಲೆ ಮರ್ಗಾಪುರ
ಕುರಿ ಸಾಕಾಣಿಕೆ ಮಾಡ್ತಾರೆ.
ಮರ್ಗಾಪುರ ರೋಡು.
ಎಲ್ಲಾರು ಹೋಗ್ಬೇಕಾದ್ರೆ ಕುರಿ ಸಿಕ್ಕೇ ಸಿಗ್ತಾವೆ ನಮಗೆ.
ಕುರಿ ತೆಲುಗಲ್ಲಿ ಏನ್ చేస్తారా?
ಅದು ಹ್ಯಾಂಗ್ ಆಗ್ಬಿಡುತ್ತೆ ಫೋನ್ ಜಾಸ್ತಿ.
ಪ್ರತಿ ಸರಿ ಕಳಿಸಿದ್ರು ಸರ್. ಇದು ಎಷ್ಟೊತ್ತಿಗಿದೆ ಸರ್ ದರ್ಶನ ನಮ್ಮದು? ಬರ್ತಾ ಇದ್ದೀನಿ ಮರ್ಕಾಪುರ. ಇಲ್ಲ, ಯಾರು ಮಾಡಿಲ್ಲ. ಮೊನ್ನೆ ಮಾಡಿದ್ರಷ್ಟೇ, ಮೊನ್ನೆ ಮೊನ್ನೆ ಮಾಡಿದ್ರಷ್ಟೇ. ಅದು ನಾವು ಲೆಟ್ರ್ ಹಾಕಿ ರೆಡ್ಡಿ ಸರ್ ಕಳಿಸಿದ್ರು, ಅವಾಗ ಮಾಡಿದ್ರಷ್ಟೇ. ಅದಾದಮೇಲೆ ಮಾಡಿಲ್ಲ.
ಇದು ಕೃಷ್ಣಾ ನದಿ ಡ್ಯಾಮ್.
ಡ್ಯಾಮ್ ತಾನೆ?
ಅಲ್ಲೇ ಇದರಲ್ಲಿ ಶ್ರೀಶೈಲದಲ್ಲೇ ಕೃಷ್ಣಾ ನದಿ ಡ್ಯಾಮ್ ಇದೆ. ಅದಕ್ಕೆ ನೋಡ್ಕೊಂಡು ಹೋಗೋಣ ಹಂಗೆ ಅಂತ ಬಂದ್ವಿ. ಹತ್ರಕ್ಕೆ ಹೋಗಲಿಲ್ಲ, ಸಾಕು ಅಂತ ಇಲ್ಲಿ ಮೇಲಿಂದಲೇ ನೋಡಿ ಬಂದ್ವಿ. ಕೃಷ್ಣಾ ನದಿ ಡ್ಯಾಮ್ ಇದು ಶ್ರೀಶೈಲದಲ್ಲಿ.
ನೀವು ಹತ್ಬೇಕಾ? ಹಾಂ.
ಇದು ಶ್ರೀಶೈಲದಲ್ಲಿ ಮಾಡಿರೋ ರೂಮು ತುಂಬ ಚೆನ್ನಾಗಿದೆ. ರೂಮ್ ಕ್ಲೆನ್ಸಿನೆಸ್ ಇದೆ. ನನಗೊಂದು, ನಮ್ಮ ಅಕ್ಕಂಗೊಂದು ರೂಮು, ವಿನಯ್ಗೆ ರಂಜಿತಂಗೊಂದು ರೂಮು. ರೂಮೆಲ್ಲ ಚೆನ್ನಾಗಿದೆ, ಬಿಸಿನೀರು ಚೆನ್ನಾಗಿದೆ ರೂಮ್.
ನಾವೆಲ್ಲಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು 1ನೇ ತಾರೀಕೆ ನಾನು ನಮ್ಮ ದೊಡ್ಡಕ್ಕ ಬೆಂಗಳೂರಿಗೆ ಬಂದ್ವಿ. ಅಲ್ಲಿಂದ ವಿನಯ್, ರಂಜಿತ, ನಾನು, ನಮ್ಮ ಅಕ್ಕ ಎಲ್ಲ ಶ್ರೀಶೈಲ ಕಾರ್ತಿಕ ಮಾಸ ಅಲ್ಲ, ಅದಕ್ಕೆ ದರ್ಶನಕ್ಕೆ ಬಂದ್ವಿ. ಶನಿವಾರ 1 ಗಂಟೆ ಟ್ರೈನಿಗೆ ಬಂದು ರಾತ್ರಿ ಮನೆ ಬರೋಷ್ಟೊತ್ತಿಗೆ 9 ಗಂಟೆ ಆಯಿತು. ಅಲ್ಲಿ ಊಟ ಮಾಡಿ ಮತ್ತು 10:30 ಟ್ರೈನಿಗೆ ರಾತ್ರಿ ಸ್ಲೀಪಿಂಗ್ ಕೋಚಲ್ಲಿ ಬಂದಿದ್ದು. ಫಸ್ಟ್ ಟೈಮು ನೈಟ್ ಟೈಮು ಟ್ರೈನಲ್ಲಿ ಸ್ಲೀಪಿಂಗ್ ಕೋಚಲ್ಲಿ ಬಂದಿದ್ದು. ಅಲ್ಲೇ ಬೆಳಗ್ಗೆ ಎದ್ದು ಮುಖ ತೊಳೆದಿದ್ದು. ಅದೆಲ್ಲ ಫಸ್ಟು ಎಕ್ಸ್ಪೀರಿಯೆನ್ಸ್ ನನಗೆ. ಯಾವತ್ತೂ ನಾನು ನೈಟ್ ಸ್ಲೀಪಿಂಗ್ ಕೋಚೆಲ್ಲ ಜರ್ನಿ ಮಾಡಿರಲಿಲ್ಲ. ಎಲ್ಲ ಅನುಭವಗಳು ಅಷ್ಟೇ. ಈಗ ಬೆಳಗ್ಗೆ ಅಲ್ಲಿ ಹೋಟ್ಲಲ್ಲಿ ತಿಂಡಿ ತಿಂದ್ವಿ. ಈಗ ಮಧ್ಯಾಹ್ನ ಊಟಕ್ಕೆ ಹೋಗಬೇಕು. ಮತ್ತು ಒಂದು ಡ್ಯಾಮ್ ಇತ್ತು, ಕೃಷ್ಣಾ ನದಿ ಡ್ಯಾಮ್, ಅದು ನೋಡ್ಕೊಂಬಂದ್ವಿ. ಸಂಜೆ ದೇವ್ರ ದರ್ಶನಕ್ಕೆ ಹೋಗಬೇಕು. ನಾಳೆ ನೈಟು ಬೆಂಗ್ಳೂರಿಗೆ ಹೋಗಬೇಕು. ಮಂಗಳವಾರ ಎಲ್ಲ ಅಲ್ಲಿ ಬ್ಯಾಂಗ್ಳೂರಲ್ಲಿದ್ದು ಬುಧವಾರ ಶಿವಮೊಗ್ಗ ಹೋಗ್ಬೇಕು.
ಹೋಗೋಣ.
ಹ್ಞೂ.
ಮೊಬೈಲ್
ಮೊಬೈಲ್ಗೆ
ಟಚ್ ಮಾಡಿದ್ರೆ ಹೋಗ್ಬಿಡುತ್ತೆ.
ನೀನೇ.
ಓಂ ನಮಃ ಶಿವಾಯ ಅಂತ ಇಂತಾನೆ ಇರ್ತದೆ.
ಹ್ಞೂ.
ಅದೇನದು ಚೀಟಿ ಅದು.
ಲೈಟ್ ಆಫ್ ಮಾಡಿದ್ರಾ?
ಸರಿ ಸರಿ ಸರಿ,
ಬೇಕಾ?
ಹ್ಞೂ, ಹಾಕು. ಅಲ್ಲ, ನಿಮ್ಮ ಅಮ್ಮ ಮಕ್ಕ ತೊಳ್ಕೊಂತದಲ್ಲ ಅದಕ್ಕೆ.
ಆಯ್ತು.
ಮುಖ ಕಾಪಾಡೋಕೆ ಆಗದೇ ಇಲ್ವಾ? ಚಪ್ಪಲಿ ಹಾಕೊಂಡ್ಬರ್ರಿ, ಗೊತ್ತಾಗಿ ಬರ್ಬೇಕಲ್ಲ.
ನಡಿ, ಊಟ ಮಾಡ್ಕೊಂಡ್.
ಇದು ಪ್ರಸಾದ ಇದು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿತ್ತು ಊಟ. ಯಾರು?
ಏನಕ್ಕೆ ತೆಗಿತಿದಾರದು? ಬೇರೆ ಹಾಕ್ತಾರೇನಪ್ಪ. ನೋಡಿ ಹೆಂಗೆ ಎತ್ತಿದ್ರಪ್ಪ ಅಲ್ಲೇ. 6 ಗಂಟೆಗೆ ಪೂಜೆನಾ? ಇಟ್ನಲ್ಲಿ ನಾವು 5 ಗಂಟೆ ಅಷ್ಟೊತ್ತಿಗೆ ರೆಡಿ ಆಗಿರ್ತೀವಿ.
ಫುಲ್ ಕಲ್ಲು ಹೆಂಗೆ ಎತ್ತಿದ್ದಾರೆ ನೋಡು.
ಹಾಂ, ನೋಡು.
ಬೇರೆ ಟೈಲ್ಸ್ ಹಾಕ್ತಾರೆ ಅನ್ಸುತ್ತೆ. ಹ್ಮ್. ಸ್ಟಿಕ್ಕರ್ ಎಲ್ಲ ನೋಡಿ ಹೆಂಗ್ ಮಾಡ್ತಾನೆ.
ಫೋಟೋ ನೋಡಿ ಎಷ್ಟು ಬ್ರೈಟ್ ಇದೆ ಸೀರೆ. ಯಪ್ಪ ಆಂಟಿ, ಈ ಥರ ಬ್ರೈಟು ಬ್ರೈಟ್ ಹಚ್ಚ ಕಡಿಮೆ ಮಾಡಿ.
ಇದು ಗ್ರೀನ್. ಅದಕ್ಕೆ ಮಾಡ್ತೀರಾ?
ನಾವ್ ಮಾಡ್ತಿದ್ರೆ ನಮ್ಮ ಅತ್ತೆ ಒಪ್ಪಕನ. ದೇವ್ರು ಬರಂತ
ಗೋಪುರ ಎಲ್ಲ ಐತಿ.
ವಿಡಿಯೋನಾ?
ಫೋಟೋ ಅಂತ ತೆಗೀರಿ.
ಹಲೋ, ಇಲ್ಲೇ ಡೋನರ್ ಕೌಂಟರ್.
ಫೋಟೋ ಎಲ್ಲ ಚೆನ್ನಾಗಿ.
ಲಿಂಗ ಲಿಂಗ ಬರ್ತೈತೆ ಗಿಂಡಿ.
ಈ ಡೋನರ್ ಕೌಂಟರ್.
ಫುಲ್ ಇದು ಮಾಡ್ಬೇಡ್ರಿ.
ತಡಿ, ಅಲ್ಲಿ ಲೈಟ್ ಬರ್ಲಿ.
4 ಮೆಂಬರ್ಸ್.
ಅಲ್ಲಿ ಲೈಟ್.
ಲೈಟ್ ಎರಡು ಕವರ್ ಮಾಡೋಕ್ಕಾಗಲ್ಲ, ಫಸ್ಟ್ ಲಿಂಗ ಕವರ್ ಮಾಡ್ರಿ.
ಫೋಟೋ
ಓಕೆ ಸರ್, ಹೇಳಿ.
ವಿಡಿಯೋ ಮಾಡ್ತಿದ್ದೀರಾ?
ಹಾಂ.
ಇಲ್ಲಿ ಏನೇನೋ ತಗೊಳೋದಿಲ್ಲಿ.
ಏನ?
ಬಿಲ್ಪತ್ರ ತಗಂತು ಎಷ್ಟು? 50
ಏ, ನಾಳೆ ಹಾಕನಂದೆ.
ಅಲ್ಲ, ಈ ಅಮ್ಮ ಕೇಳ್ತಿತ್ತಲ್ಲ, ಕೊಟ್ಟೆ.
ನಾಳೆ ನಾವ್ ಹಾಕನ್ ಬಿಡು ಸೋಮವಾರ.
ಯಾವ ಹೂವ ಬೇಕು ತಗೊಬರ್ರಿ.
ಬೇಕಾ ಈಗ?
ಅಲ್ಲ, ನಿಮಗೆ ಮುಡ್ಕೊಳಕ್ಕೆ.
ಏ, ಕಾಕ್ತೆ ಬೇಡ.
ಕಿತ್ತಾಕ್ತಿವಿ.
ಕಾಕ್ತೆ ಮುಡ್ಕೊಬಾರ್ದಂತೆ.
ಹೋಯ್, ಬೇಡ.
ಬೇಡ, ನಾನು ಹೇಳ್ದೆ ವೀರ, ಕಾಕ್ತೆ ಬೇಡ. ಮಲ್ಗೆ ಹೋದ್ರೆ ಮಾತ್ರ ತಗೋ. ಹ್ಞೂ, ಸೂಜ್ ಮಲ್ಗೆ.
ಯಾವ ರೂಪಾಯಿ?
ಹೆಂಗ್ ಕೇಳಿದ್ರು?
50 50.
ಮಾರ ಮಾರ ಮಾಡೋಣ. ಓಹೋ.
150 20 10.
ಬಿಡು.